ನಮಸ್ಕಾರ. ಈ ವಿಡಿಯೋದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರ ಕರ್ತವ್ಯಗಳು ಅಂತಂದರೆ ಅವರ ಕೆಲಸಗಳು ಮತ್ತು ಹೊಣೆಗಾರಿಕೆಗಳು. ಒಬ್ಬ ಗ್ರಾಮ ಪಂಚಾಯಿತಿ ಮೆಂಬರ್ ಆದವನು ತನ್ನ ಗ್ರಾಮಕ್ಕಾಗಿ ಏನೆಲ್ಲ ಮಾಡಬಹುದು, ಗ್ರಾಮ ಪಂಚಾಯಿತಿ ಸದಸ್ಯರು ಮಾಡಬೇಕಾದ ಕೆಲಸಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೋಡೋಣ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ವಿಷಯ ನಿಮಗೆ ಹೇಳಲೇಬೇಕು. ನಿಮಗೆ ದೇಶದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಹಳ್ಳಿಗಳ ಪಂಚಾಯತ್ ರಾಜ್ ತಿದ್ದುಪಡಿ ವಿಧೇಯಕ ಮಂಡನೆ ಜಾರಿಗೆ ಬಂದಿದ್ದು ಅದು ಕರ್ನಾಟಕದಲ್ಲಿ. ಹೌದು, ಮೊಟ್ಟ ಮೊದಲಿಗೆ ಮೂಲಭೂತ ಸೌಕರ್ಯಗಳ ಬಗ್ಗೆ ಈ ಗ್ರಾಮ ಪಂಚಾಯತಿ ಸದಸ್ಯರು ಗಮನ ಹರಿಸಬಹುದು. ಗ್ರಾಮಕ್ಕೆ ಅನುಗುಣವಾಗಿ ಲಭ್ಯವಿರುವ ಅನುದಾನದಲ್ಲಿ, ನೆನಪಿರಲಿ, ಅನುದಾನದಲ್ಲಿ ಗ್ರಾಮದ ಮೂಲ ಸಮಸ್ಯೆಗಳಾದ ರಸ್ತೆ, ನೀರು, ವಿದ್ಯುತ್ ಮತ್ತು ಚರಂಡಿ ಪೂರೈಕೆ ನಿರಂತರವಾಗುವಂತೆ ನೋಡಿಕೊಳ್ಳಬೇಕು. ಉದಾಹರಣೆ ರೂಪದಲ್ಲಿ ನಿಮಗೆ ಹೇಳುವುದಾದರೆ, ಹಳ್ಳಿಯ ದಾರಿಗಳು ಹಾಳಾದರೆ ಅವನ್ನು ಪಕ್ಕ ಮಾಡಿಸುವುದಾಗಿರ್ಬೋದು, ಪ್ರತಿ ಮನೆಗೂ ಕುಡಿಯುವ ನೀರು ತಲುಪುವಂತೆ ಯೋಜನೆ ಮಾಡುವುದಾಗಿರಲಿ, ವಿದ್ಯುತ್ ಸಮಸ್ಯೆ ಬಂದಾಗ ಆ ಒಂದು ಗ್ರಾಮಕ್ಕೆ ಸಂಬಂಧಿಸಿದ ಇಲಾಖೆಯ ಜೊತೆ ಮಾತನಾಡಿ ಪರಿಹರಿಸುವುದಾಗಿರಲಿ, ಮಳೆ ನೀರು ಹರಿದು ಹಳ್ಳಿಯಲ್ಲೇ ನಿಂತು ಹೋಗದಂತೆ ಸರಿಯಾದ ಚರಂಡಿ ವ್ಯವಸ್ಥೆ ಮಾಡುವುದಾಗಿರಲಿ, ಹಳ್ಳಿಯಲ್ಲಿ ರೋಗಗಳು ಹರಡುವುದು ತಪ್ಪಿಸಲು ಹೊಲಸಾದ ಗುಂಡಿಗಳನ್ನು ಮುಚ್ಚಿಸುವುದು ಮತ್ತು ಆರೋಗ್ಯಕರ ಪ್ರದೇಶಗಳನ್ನು ಸ್ವಚ್ಛವಾಗಿ ಕಾಪಾಡಿಕೊಳ್ಳುವುದು, ಇವೆಲ್ಲ ಪ್ರಮುಖವಾಗಿ ಕಾರ್ಯ ಆಗಿರುತ್ತೆ ಗ್ರಾಮ ಪಂಚಾಯಿತಿ ಸದಸ್ಯರದು. ಇವಾಗ ಶಿಕ್ಷಣ ಮತ್ತು ಆರೋಗ್ಯದ ಬಗ್ಗೆ ನೋಡೋದಾದರೆ, ಒಂದು ಹಳ್ಳಿ ಬೆಳಿಬೇಕಾದ್ರೆ ಶಿಕ್ಷಣ ಮತ್ತು ಆರೋಗ್ಯ ತುಂಬಾ ಮುಖ್ಯವಾಗಿರುತ್ತೆ. ಶಾಲೆಯಲ್ಲಿ ಶಿಕ್ಷಕರ ಕೊರತೆ ಇದ್ದರೆ ಅದನ್ನು ಮೇಲ್ದರ್ಜೆವರೆಗೂ ತಿಳಿಸಲೇಬೇಕಾಗುತ್ತೆ. ಶಾಲೆಯಲ್ಲಿ ಮಕ್ಕಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಆಗಿರಲಿ, ಶೌಚಾಲಯ ವ್ಯವಸ್ಥೆ ಆಗಿರಲಿ, ಅದರ ಜೊತೆಗೆ ಬ್ಲ್ಯಾಕ್ ಬೋರ್ಡ್ ಮತ್ತು ಪುಸ್ತಕ ಇವುಗಳ ವ್ಯವಸ್ಥೆ ಮಾಡುವಂಥ ಕೆಲಸ ಮುಂದಾಗಬೇಕು. ಸರ್ಕಾರದಿಂದ ಸಿಗುವ ಅಂಗನವಾಡಿಗಳಿಗೆ ಪೌಷ್ಟಿಕ ಆಹಾರ ಆಗಿರ್ಬೋದು, ಆಟಿಕೆಗಳು ಸಿಗುವಂತೆ ನೋಡಿಕೊಳ್ಳಬೇಕು. ಗ್ರಾಮ ಪಂಚಾಯತ್ ಅಡಿಯಲ್ಲಿ ಬರುವ ಹಳ್ಳಿಗಳ ಮಕ್ಕಳಿಗೆ ಸಾರ್ವತ್ರಿಕವಾಗಿ ರೋಗ ನಿರೋಧಕ ಚುಚ್ಚುಮದ್ದು ನೀಡುವ ಕಾರ್ಯಕ್ರಮಗಳನ್ನು ಆವಾಗ ಆವಾಗ ನಡೆಸುತ್ತಾ ಇರಬೇಕು. ಹಳ್ಳಿಯ ಆರೋಗ್ಯ ಕೇಂದ್ರಕ್ಕೆ ಅವಶ್ಯಕತೆ ಇದ್ದರೆ ವೈದ್ಯರು, ಔಷಧಿ ಮತ್ತು ಆಂಬುಲೆನ್ಸ್ ಈ ಎಲ್ಲ ವ್ಯವಸ್ಥೆಗಳ ಬಗ್ಗೆ ಗಮನ ಹರಿಸಬಹುದು. ಸರ್ಕಾರಿ ಯೋಜನೆಗಳ ಜಾರಿ. ಸರ್ಕಾರ ಜನರಿಗಾಗಿ ಅನೇಕ ಯೋಜನೆಗಳನ್ನು ತರುತ್ತದೆ. ಪ್ರತಿಯೊಬ್ಬರಿಗೂ ತಲುಪುವಂತೆ ಮಾಡುವುದಾಗಿರ್ಬೋದು. ಉದಾಹರಣೆಗೆ ಉದ್ಯೋಗ ಖಾತ್ರಿ ಯೋಜನೆಯಡಿ ಬಡವರಿಗೆ ಕೂಲಿ ಕೆಲಸ ದೊರಕುವಂತೆ ಮಾಡುವುದಾಗಿರ್ಬೋದು. ವೃದ್ಧಾಪ್ಯ ವೇತನ ಅಂದರೆ ವಯಸ್ಸಾದವರಿಗೆ ವೇತನ, ವಿಧವಾ ವೇತನ, ಅಂಗವಿಕಲ ಪಿಂಚಣಿ, ಹೀಗೆ ಫಲಾನುಭವಿಗಳಿಗೆ ಸಮಯಕ್ಕೆ ಸಿಗುವಂತೆ ಗಮನ ಹರಿಸುವ ಬಗ್ಗೆ ಚಿಂತನೆ ಮಾಡ್ತಾ ಇರಬೇಕು ಈ ಒಂದು ಗ್ರಾಮ ಪಂಚಾಯತಿ ಸದಸ್ಯರು. ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನದ ಬಗ್ಗೆ ತಿಳಿ ಹೇಳಿ ಅವರಿಗೆ ವಿದ್ಯಾರ್ಥಿ ವೇತನ ತಲುಪುವಂತೆ ನೋಡಿಕೊಳ್ಳಬಹುದು. ಗೃಹ ಯೋಜನೆಯಡಿ ಸರ್ಕಾರದಿಂದ ಮಂಜೂರಾಗಿರುವ ಮನೆಗಳನ್ನು ಬಹಿರಂಗ ಗ್ರಾಮ ಸಭೆ ಮಾಡಿ ಹಂಚಬೇಕಾಗುತ್ತೆ. ಇದರಲ್ಲಿ ಅರ್ಹ ಫಲಾನುಭವಿಗಳಿಗೆ ಮನೆ ಮಂಜೂರು ಮಾಡಿಸಲು ಪ್ರಯತ್ನ ಪಡಬೇಕು.
ಸ್ವಚ್ಛತೆ ಮತ್ತು ಪರಿಸರ ಬಗ್ಗೆ ನೋಡೋದಾದರೆ, ಹಳ್ಳಿ ಸ್ವಚ್ಛ ಮತ್ತು ಪರಿಸರದಿಂದ ಇದ್ದರೆ ಜನರ ಆರೋಗ್ಯ ಉತ್ತಮವಾಗಿರುತ್ತೆ. ಮನೆ ಮನೆ ಕಸ ಸಂಗ್ರಹಣೆ ವ್ಯವಸ್ಥೆ ಮಾಡಬೇಕಾಗುತ್ತೆ ಗ್ರಾಮದಲ್ಲಿ. ಜೊತೆಗೆ ಪ್ರತಿ ಮನೆಯಲ್ಲೂ ಶೌಚಾಲಯ ನಿರ್ಮಾಣಕ್ಕೆ ಪ್ರೋತ್ಸಾಹಿಸಬೇಕು. ಸರ್ಕಾರದ ಯೋಜನೆಯಡಿ ಪ್ಲಾಸ್ಟಿಕ್ ವ್ಯಾಜ್ಯ ನಿಯಂತ್ರಿಸಲು ಜನರಲ್ಲಿ ಜಾಗೃತಿ ಮೂಡಿಸುವುದಾಗಿರಲಿ, ಹಸಿರು ಗಿಡ ನೆಡುವ ಕಾರ್ಯಕ್ರಮಗಳು ಆವಾಗವಾಗ ಜನರಲ್ಲಿ ಅದರ ಕುರಿತು ಜನರಿಗೆ ಪ್ರಜ್ಞೆ ಮೂಡಿಸಬೇಕು ಹಸಿರು ಗಿಡ ನೆಡುವ ಕಾರ್ಯಕ್ರಮದ ಬಗ್ಗೆ. ಗ್ರಾಮ ಸಭೆ ಅಂತಂದರೆ ಜನಶಕ್ತಿ ಸಭೆ. ಗ್ರಾಮವಾರು ಅಥವಾ ವಾರ್ಡ್ವಾರು ಸಭೆ ಕರೆದು ಬಜೆಟ್ ಹಂಚಿಕೆ ಜನರ ಮುಂದೆ ಸ್ಪಷ್ಟವಾಗಿ ಇರಬೇಕು ಮತ್ತು ಜನರ ಸಮಸ್ಯೆಗಳನ್ನು ತಿಳಿಯಬೇಕು ಮತ್ತು ಸಾಧ್ಯವಾದರೆ ಅತಿ ಬೇಗ ಪರಿಹರಿಸಲು ಪ್ರಯತ್ನ ಪಡಬೇಕಾಗುತ್ತೆ. ನಂತರ ಜನರ ಸಮಸ್ಯೆಗಳನ್ನು ಲಿಖಿತವಾಗಿ ಬರೆದುಕೊಂಡು ಪಂಚಾಯತ್ ಮೀಟಿಂಗ್ನಲ್ಲಿ ಇಟ್ಟು ಅದರ ಬಗ್ಗೆ ಕ್ರಮ ಕೈಗೊಳ್ಳಲು ನೀವು PDO ಅವರಿಗೆ ಸೂಚಿಸಬೇಕು. ಇವಾಗ ಹಣಕಾಸಿನ ನಿರ್ವಹಣೆ ಅತಿ ಮುಖ್ಯವಾಗಿರುತ್ತೆ. ಹಳ್ಳಿ ಅಭಿವೃದ್ಧಿಗೆ ಹಣಕಾಸಿನ ನಿರ್ವಹಣೆ ಸರಿಯಾಗಿ ಬಳಕೆ ಆಗಬೇಕು, ಇಲ್ಲ ಅಂತಂದರೆ ವಿಕಾಸ ಕುಂಠಿತವಾಗುತ್ತೆ. ಬಜೆಟ್ ರೂಪಿಸುವುದಾಗಲಿ ಯಾವ ಯೋಜನೆಗೆ ಎಷ್ಟು ಹಣ ಬೇಕು ಅನ್ನುವುದನ್ನು ನಿಗದಿ ಮಾಡಬೇಕಾಗುತ್ತೆ. ಆ ವ್ಯಯದ ಲೆಕ್ಕಾಚಾರವನ್ನು ಪಾರದರ್ಶಕವಾಗಿ ಜನರ ಮುಂದೆ ಇಡಬೇಕು. ಮುಂದಿನ ಆರ್ಥಿಕ ವರ್ಷಕ್ಕೆ ಅಥವಾ ಭವಿಷ್ಯದಲ್ಲಿ ಆಗಬಹುದಾದ ನಿಮ್ಮ ಒಂದು ಹಳ್ಳಿಗಳಿಗೆ, ನಿಮ್ಮ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಬರುವ ಹಳ್ಳಿಗಳಿಗೆ ಕೆಲಸಗಳಿಗಾಗಿ ಕ್ರಿಯಾ ಯೋಜನೆಯನ್ನು ನೀವು ರಚಿಸಬೇಕಾಗುತ್ತೆ. ಗ್ರಾಮ ಪಂಚಾಯಿತಿ ಸಭೆಯಲ್ಲಿ ಅನುಮೋದನೆ ಪಡೆದುಕೊಂಡು ಸರ್ಕಾರಕ್ಕೆ ಸಲ್ಲಿಸುವುದು ಸಹ ಪ್ರಮುಖವಾದ ಅಂಶ ಈ ಗ್ರಾಮ ಪಂಚಾಯತ್ ಸದಸ್ಯರು ಆದವರದು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.